ಚಿಕ್ಕದಿತ್ತು, ಎಷ್ಟು ಬೇಗ ಬೆಳೆದೇ ಹೋಗಿತ್ತೆ.
ನಂಗೆ ಗೊತ್ತು. ನೀನು ಯಾಕೆ ಹೇಳ್ತಿದ್ದೆ?
ಗೊತ್ತಿಲ್ಲ.
ಎಲ್ಲಾರು ಆರಾಮದಿರಿ? ನನ್ನ ಅಣ್ಣ ತಮ್ಮಂದ್ರ, ಅಕ್ಕ ತಂಗಿಯರ, ಏನ ಬ್ಲಾಗ್.
ಅಮ್ಮ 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 ಅಮ್ಮ, I'm done my vote. Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇಷ್ಟೊಂದು ಸ್ವೆಟ್ ಯಾಕಪ್ಪ ಅಂದರೆ ಮೀನ್ಸ್ ಊರಿಗೆ ಹೋಗೋದಕ್ಕೆ ರೆಡಿ ಆಗ್ತಿದ್ದೀನಿ. ಊರಿಗೆ ಯಾಕೆ ಅಂದರೆ ಎಲೆಕ್ಷನ್ ಇದೆಯಲ್ವಾ, ಎಲೆಕ್ಷನ್ ವೋಟ್ ಹಾಕಬೇಕು. ಸೊ ನಂದು ಊರಲ್ಲಿದೆ. ಸೊ ಇಲ್ಲಿ ಇಲ್ಲದೆ ಇರೋ ಕಾರಣ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಸೊ ರಿಲೇಟಿವ್ ಒಬ್ಬರು ಹೋಗ್ತೀನಿ ಅಂತ ಹೇಳಿದ್ರು. ಸೊ ನೈಟ್ ಜರ್ನಿ ಮಾಡ್ತಾ ಇದ್ದೀನಿ. ಸೊ ಓಟ್ ಹಾಕ್ಬಿಟ್ಟು ವಾಪಸ್ ಅವತ್ತೇ ವಾಪಸ್ ಬರಬೇಕು. ಸೊ ಹಾಗಾಗಿ ಓಟ್ ಹಾಕೋಕ್ಕೆ ಅಂತೇಳಿ ಹೋಗ್ತಿದ್ದೀನಿ. ಸೊ ಅಲ್ಲೇನೇನಾಗುತ್ತೆ ಏನು ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಮೇಲೆ ಒಂದು ಪೋನಿಟೇಲ್ ಹಾಕಿದ್ದೀನಿ, ಅವ್ಳಿಗೊಂದು ನೈಟ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇನ್ನು ಬೆಳಗ್ಗೆ ಎದ್ದು ಮನೆಗೆ ಹೋಗಿ ರೆಡಿಯಾಗಿ ಅಲ್ಲಿ ಓಟ್ ಹಾಕಿ ಬರಬೇಕಷ್ಟೇ. ಏನೇ ಇರಲಿಲ್ಲ, ಆ್ಯಕ್ಚುಲಿ ನಾನು ಹಾಕೋದೇ ಬೇಡ ಅಂದ್ಕೊಂಡಿದ್ದೆ. ಸೊ ನಮ್ಮನೆಯವರು ಕೂಡ ಇಲ್ಲದೆ ಇರೋ ಕಾರಣ, ಅವರು ಹಾಕ್ತಿರೋ ಕಾರಣ, ಸೊ ಹಾಕು, ನಾವು ಇದಾಗಿ ನಾವು ಮಾಡಬೇಕಾಗಿರೋ ಕರ್ತವ್ಯನ ನಾವು ಮಾಡಬೇಕು ಅಂತ ಹೇಳಿ ಸೀನಿಯರ್ ಸಿಟಿಜನ್ ಆಗಿ ಮಾಡಬೇಕಾಗಿರೋ ಕರ್ತವ್ಯನ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಾವು ಒಂದು ಓಟಲ್ಲಿ ಯಾರೇ ಕೂಡ ಸೋತ್ರೂ ಕೂಡ ಒಂದೇ ಒಂದು ಓಟಲ್ಲಿ ಗೆಲ್ಬೋದಿತ್ತಲ್ವ ಅನ್ನೋ ಒಂದು ಇದಿರುತ್ತಲ್ವ. ಸೊ ಹಾಗೆ ನಮ್ಮ ಮತ ನಮ್ಮ ಹಕ್ಕು. ಸೊ ಹಾಗಾಗಿ ಮತ ಚಲಾಯಿಸೋಕ್ಕೋಸ್ಕರ ನಾನು ಇಷ್ಟು ನೈಟಲ್ಲಿ ಹೋಗ್ತಾ ಇದ್ದೀನಿ. ಸೊ ಮಗು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಟ್ರಾನ್ಸ್ಫರ್ ನಾನು ಇನ್ನೂ ಮಾಡಿಸಿಲ್ಲ. ಸೊ ಲಾಸ್ಟಲ್ಲಿ ಏನು ಗೊತ್ತಾಗ್ತಿರ್ಲಿಲ್ಲ, ಹೋಗ್ಬಿಟ್ಟು ಬರ್ತಾ ಇದ್ದೆ. ಸೊ ಈ ಸರಿ ಸ್ವಲ್ಪ ಡಿಫಿಕಲ್ಟ್ ಅಂತ ಅನ್ಸುತ್ತೆ ಅವಳನ್ನ ಕರ್ಕೊಂಡು ಹೋಗೋದು, ಕ್ಯಾರಿ ಮಾಡೋದೆಲ್ಲ. So already she's crying. So ನೋಡೋಣ ಹೇಗೆ ಆಗುತ್ತೆ ವ್ಲಾಗ್ ಅಂತೇಳಿ. ಅಮ್ಮ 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 ಅಮ್ಮ. ಫಸ್ಟ್ ಟೈಮ್ ಮೆಟ್ರೋಲಿ ಹೋಗ್ತಾ ಇರೋದು ವಿವಾ. ನಾವು ಹೋಗಿದ್ದೀವಿ, ಅವಳನ್ನ ಕರ್ಕೊಂಡು ಹೋಗ್ತಾ ಇರೋದು ಇದೆ ಫಸ್ಟು. ಸೊ ಅವರು ಅಲ್ಲಿ ಜಾಲಹಳ್ಳಿ ಕ್ರಾಸ್ ಹತ್ರ ಬರ್ತಾರೆ, ಅಲ್ಲಿ ನಿಯರ್ ಅವ್ರಿಗೆ. ಸೊ ಇಲ್ಲಿ ಬಂದೆಲ್ಲ ಪಿಕಪ್ ಮಾಡೋಕ್ಕೆ ಲೇಟ್ ಆಗುತ್ತಲ್ವ, ಸೊ ಮೆಟ್ರೋಲಿ ಹೋಗ್ಬಿಟ್ರೆ ಈಸಿಯಾಗಿ ತರ್ಟಿ ಫೋರ್ಟಿ ಫೈವ್ ಮಿನಿಟ್ಸ್ ಎಲ್ಲ ಹೋಗ್ಬಿಡ್ಬೋದು ಅಂತೇಳಿ ಮೆಟ್ರೋಗೆ ಕಾರ್ಡ್ ಇದೆ, ಕಾರ್ಡ್ ಎಲ್ಲೆಲ್ಲೋ ಹಾಕ್ಕೊಂಡ್ಬಿಟ್ಟಿದ್ದೀವಿ ತುಂಬ ದಿನ ಆಯ್ತಲ್ವ. ಸೊ ಅದು ಹುಡ್ಕೋದು ಯಾರು ಅಂತ ಹೇಳ್ಬಿಟ್ಟು ಇವಾಗ ಅರ್ಜೆಂಟ್ ಬೇರೆ ಇತ್ತಲ್ಲ. ಸೊ ಸೆವೆನ್ ತರ್ಟಿಗೆ ನಾವು ಡಿಸಿಷನ್ ಮಾಡಿದ್ದು, ಟೆನ್ ಓ ಕ್ಲಾಕ್ ಅಷ್ಟರೊಳಗೆ ಎಲ್ಲ ಹೊರಟಿದ್ದೀವಿ. ಹೀಗೆ ಹೋಗಬೇಕಾದ್ರೆ ಇವರೊಬ್ಬರು ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ಎಲ್ಲ ಇದು ಮಾಡ್ತಾರೆ. ಸೊ ಅವರು ನನಗೆ ಸಿಕ್ಕಿದ್ರು, ಅಚಾನಕ್ಕಾಗಿ ನೋಡಿ ಮಾತಾಡಿಸಿಲ್ಲ. ಅವರು ಕೂಡ ನಮ್ಮ ಜೊತೆ ಕ್ಲೀನಾಗಿ ಮಾತಾಡಿದ್ರು. ಹೀಗೆ ನೋಡಿ ಯಾರ್ಯಾರು ಎಲ್ಲೆಲ್ಲಿ ಸಿಗ್ತಾರೆ, ಎಲ್ಲೆಲ್ಲಿ ಮೀಟ್ ಆಗ್ತೀವಿ ಅನ್ನೋದು ದೇವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಹೀಗೆ ಸಿಕ್ಕಿದ್ರು ನಾರ್ಮಲಾಗಿ ಕ್ಯಾಶುವಲಾಗಿ ಮಾತಾಡಿದ್ವಿ, ತುಂಬ ಚೆನ್ನಾಗಿ ಮಾತಾಡ್ತಾರೆ ಕೂಡ. ಸೊ ಅದಾದಮೇಲೆ ಅವ್ರ ಜೊತೆ ಸ್ವಲ್ಪ ಇದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಅವ್ರು ಅವರನ್ನು ಫಾಲೋ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ, ನನ್ನನ್ನು ಫಾಲೋ ಮಾಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು, ಒಂಥರ ಫ್ರ ಮೀಟ್ ಆಗಿತ್ತು.
ಉತ್ತರ ಕರ್ನಾಟಕದವ್ರು, ಓಕೆನಾ?
ಹಾಂ, ಓಕೆ, ಕೇಳುತ್ತೆ ಇಲ್ಲ ಗೊತ್ತಿಲ್ಲ.
ಎಲ್ಲಾರು ಎಲ್ಲಾರು ಆರಾಮದಿರಿ? ನನ್ನ ಅಣ್ಣ ತಮ್ಮಂದ್ರ, ಅಕ್ಕ ತಂಗಿಯರ, ಏನ ಬ್ಲಾಗ್ ಮಾಡ್ತಾರಂತ ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ಎದ್ರ ಬಗ್ಗೆ ಮಾಡ್ತೀರಿ ನೀವು?
ನಾನು ಡೈಲಿ ವ್ಲಾಗ್.
Daily blog.
ಹಾಂ, ಟ್ರಾವೆಲಿಂಗ್.
ಯಾರು ನೋಡ್ತಿರೋ ಗೊತ್ತಿಲ್ಲ, ನಮ್ ಬಬ್ಲಿ ಬಬ್ಲಿದ್ ನೋಡ್ರಿ ಈಕಿದ. ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ.
ಹಾಂ, ಇವ್ರನ್ನು ಫಾಲೋ ಮಾಡಿ ಇನ್ಸ್ಟಾಗ್ರಾಮ್ ಇದ್ದಾರೆ.
ನಮ್ಮ ಪುಟ್ಟಿನ, ನಮ್ಮ ಪುಟ್ಟಮ್ಮನ್ ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಅರ್ಥ ಆಯ್ತಾ?
Thank you, thank you so much. ಇವ್ರದ್ದು ಕೂಡ ಇದೆ, ಇನ್ಸ್ಟಾಗ್ರಾಮ್ ಮೆನ್ಷನ್ ಮಾಡ್ತೀನಿ, ಫಾಲೋ ಮಾಡಿ.
ಖಂಡಿತ.
ಹಾಂ, ಸಾರಿ.
ಇಲ್ಲಿ ಮಾಡಂಗಿಲ್ಲ, ಸಾರಿ. ಎಲ್ಲ ಜಾಸ್ತಿ ಅವ್ರ ಮನೆ.
ಹಾಂ ಹಾಂ ಹಾಂ, ಸ್ವಲ್ಪ ಪಿಗ್ಮೆಂಟೇಷನ್ ಇದೆ ಅಲ್ಲ.
ಎಸ್ ಎಸ್, ಹಾ ಹಾ, ಹೌದು ಹೌದು ಹೌದು.
ಓಕೆ ಓಕೆ, ನೀವು ಫಾಲೋ ಮಾಡಿ ನಮ್ಮನ್ನು, ನಾವು ಮಾಡ್ತಾ ಇದ್ದೀವಿ, ನಾವಿನ್ನೂ ಇವಾಗ ಮಾಡ್ತಿರೋರು.
ಅದು ಯಾರು? ಹಾ, ಖಂಡಿತ ಖಂಡಿತ. ಈಗ ಆಕ್ಚುಲಿ ಯಾವ ಕಡೆ ಹೋಗೋದದ?
ಈ ಕಡೆ
ಪಾಪು ಕೊಡು, ಬೇಡ, ಆಯ್ತಾಯ್ತು, ಬೇಡ.
ಆಟಾಡು ಅವಳ ಜೊತೆ.
ಹಾ ಹಾ, ಬಾಯ್ ಬಾಯ್ ಬೇಬಿ ಕೊಡವಾ, ಸಣ್ಣ ಪಾಪ ಅಲ್ವಾ, ಆಟ ಆಡ್ಲಿ ಕೊಡು ಫ್ರೆಂಡ್.
ಪಾಪ್ ಬಾಯ್ ಅಲ್ಲ, ಅವ್ರ ಜೊತೆ ಮಾತಾಡ್ತೀನಿ. ಅಯ್ಯ ಕೊಂಡಲ್ಲ.
ಒಂದು ಗಿನ್ನೆಲ್ಲ ಹೆಚ್ಚು ಬೇಡ ಮಗನೇ, ಇಷ್ಟೇ ಇಲ್ಲ ನೋಡಿ, ಹಿಂಗ್ ಮಾಡ್ಬೇಕು ಅಷ್ಟೇ.
ಅಯ್ಯ ಇಲ್ಲ, ಅವ್ನು ಮಿಸ್ ಆಗ್ತಾ ಇದೆ ಆಕ್ಚುಲಿ.
ಮತ್ತೆ ಇಲ್ಲ ನೋಡಿ, ಹಿಂಗೆ ಹಿಂಗೆ ಹೆಂಗೆ ಹೇಳು, ಹಿಂಗೆಲ್ಲ ಮಾಡ್ಬೇಕು.
ಅವನ ಚೀ
ಹಾ, ಅಷ್ಟೇ ಅಷ್ಟೇ. ಬೇರೆ ಇಸ್ಕೋ ಇಸ್ಕೋ ಮಗಳೇನು ಇಸ್ಕೋ. ಪಾಪು ಅಲ್ವಾ, ಕೊಡವ್ವ. ಒಂದೇ ಸಲ ಅದು ಹೊರಗ್ ಬಂದ್ ಹಿಂಗ ಒಳಗ್ ಬರುತ್ತೆ. ಪಾಪ ಅಲ್ವಾ, ಕೊಡವ್ವ. ಕೊಡು ಪಾಪ ತಂಗಿಮಲ್ವಾ.
ಏನ್ ವರ್ಕ್ ಮಾಡ್ತೀರಾ ನೀವು? ನಾನು ಏನ್ ಹೆಸರು ಪಾಪು? ಏನ್ ಹೆಸರು ಹೇಳು?
ಇಲ್ಲಿ ನೋಡು, ಅಲ್ಲಿ ಫೋಟೋ ನೋಡು, ಫೋಟೋ ನೋಡು, ಫೋಟೋ ನೋಡು.
ಎಲ್ಲಿ ಹೋಗ್ಬಿಟ್ಟಿದ್ಯಾ ನೀನು? ಮಕ್ಳದೊಳ್ಳೆ ಫನ್ನಿ ಆಗಿರುತ್ತೆ, ಚೆನ್ನಾಗಿರುತ್ತೆ, ಅವ್ರದೇ ಲೋಕದಲ್ಲಿ ಇರ್ತಾರೆ ಆಕ್ಚುಲಿ.
ಎಸ್, ಖಂಡಿತ ಚೆನ್ನಾಗಿ. ನಾವೆಲ್ಲ ನಮ್ದೇ ರೆಸ್ಪಾನ್ಸಿಬಿಲಿಟೀಸ್ ಅಲ್ಲಿ ಇದ್ರೆ ಅವರು ಒಂಥರ ಅವ್ರವ್ರ ಜಗತ್ತಲ್ಲ.
I Papu, say hi. Hi.
Hi ಮಾಡು, ಸೇ ಹಾಯ್.
ಅವಳನ್ ಮಾತ್ರ ಮಾತಾಡ್ಸೋದು ಇವನು.
ಗೊತ್ತಿದೆ ಅವ್ನ್ಗೆ ಯಾರನ್ನ ಮಾತಾಡಿಸ್ಬೇಕು ಅನ್ನೋದು. ಆಕ್ಚುಲಿ ಯಾರನ್ನ?
ಆಹಾ,
ಹಲೋ, ಆತ್ ಬಿಡು, ಸಿಟ್ ಬರಾದಿತ್ತು ಅವಳು.
ಇಲ್ಲೇ ಇದೀನಲ್ಲ, ಇಲ್ಲೇ ಇದ್ದೀನಿ ಜಿಮ್.
ಆಯ್ತು, ಏನಾಗಲ್ಲ, ಏನಾಗಲ್ಲ. ಎಲ್ಲೋದ ಅವನು?
ಇಲ್ಲಿ ಇಲ್ಲಿ ಎಲ್ಲಿ ಅವನು?
ಕೆಳಗೆ ಅವನು.
ಒಳಗಡೆ ಹೋಗ್ಬಿಟ್ಟಿದ್ದಾನೆ.
ಆಚೆ ಬಿದ್ದೋಗ್ಬಿಟ್ಟಿ.
ಆ ಮಗು ಕೋಪಕ್ಕೋ ಇಲ್ಲ ಆಟ ಆಡೋದಕ್ಕೋ ಗೊತ್ತಿಲ್ಲ, ಆದರೆ ಸಂಧಿಯೆಲ್ಲ ಹೋಗಿ ಆಟ ಆಡ್ತಿತ್ತು. ಒಂಥರ ಚೆನ್ನಾಗಿತ್ತು. ಮಕ್ಳು ಹಂಗೆ ಅಲ್ವಾ, ಅವ್ರದೇ ಲೋಕದಲ್ಲಿ ಇರ್ತಾರೆ. ಸೊ ಅದಾದಮೇಲೆ ನಾವು ಅವನು ರೇವಂತ್ ಬೇರೆ ಕಡೆ ಕೂತ್ಕೊಂಡಿದ್ದ, ಅವನು ಪಾಪ ಕ್ಯಾರಿ ಕಟ್ನ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲಿ ಬಿಟ್ಟರೆ ಯಾರು ಎತ್ಕೊಂಡು ಹೋಗ್ತಾರೋ ಅಂತೇಳಿ. ಸೊ ಆಮೇಲೆ ಅವಳು ಸ್ವಲ್ಪ ಅಳ್ತಾ ಇದ್ಲು ಮೇಲೆ ಎತ್ಕೊಂಡೆ.
ಅವಳಿಗೆ ಒಂಥರ
ಭಯ ಆಗೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸುಮ್ ನಾವು ಮನೇಲಿ ನಾರ್ಮಲ್ ಆಗಿರ್ತೀವಿ, ಎಷ್ಟೊಂದು ಜನ ನೋಡಿ ಏನೋ ಒಂಥರ ಆಗ್ಬಿಡುತ್ತಲ್ವ, ಅಳೋಕೆ ಸ್ಟಾರ್ಟ್ ಮಾಡಿದ್ಲು. ಸರಿ ಅಂತೇಳಿ ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋಣ ಅಂತೇಳಿ ನಿಂತಿದ್ದೀನಿ, ಮತ್ತೆ ಹೋಗಿ ಕೂತ್ಕೊಂಡೆ ನಾನು. ಸೊ ಮಕ್ಕಳು ಇರೋದ್ರಿಂದ ಕೇರ್ಫುಲ್ಲಾಗಿರಬೇಕಾಗತ್ತೆ, ಇಟ್ಕೊಂಡು ನಿಂತ್ಕೊಂಡ್ರೆ ಇಲ್ಲಾಂದರೆ ಅದರಲ್ಲೂ ಕೂಡ ಬೀಳೋ ಅವಶ್ಯಕತೆ ಇರುತ್ತೆ. ಸೊ ಅದಾದಮೇಲೆ ಸ್ವಲ್ಪ ವೀಡಿಯೋನ ಔಟ್ಸೈಡಿಂದ ಕ್ಯಾಪ್ಚರ್ ಮಾಡಿಕೊಂಡ್ರು. ಅವ್ರ ಜೊತೆ ಬಂದಿದ್ದರು ಒಂದಿಬ್ಬರು, ಅವರು ಕೂಡ ಚೆನ್ನಾಗಿ ಮಾತಾಡ್ಸಿದ್ರು. ಅವರು ಕೂಡ ಯಾರನ್ನೋ ಒಬ್ಬರನ್ನ ಮೀಟ್ ಮಾಡೋಕೆ ಬಂದಿದ್ರಂತೆ, ಇನ್ಸ್ಟಾಗ್ರಾಮ್ ಫ್ರೆಂಡ್ನ. ಅವ್ರನ್ನ ಮಾತಾಡ್ಸ್ಕೊಂಡು ಹೋಗುವಾಗ ನಮಗೆ ಇಲ್ಲಿ ಮೆಟ್ರೋಲ್ ಸಿಕ್ಕಿದ್ದು. ಒಂಥರ ಚೆನ್ನಾಗಿತ್ತು. ಅವರಂತೂ ಪಾಪನ ಮಾತಾಡ್ಸ್ತಾನೇ ಇರ್ತಿದ್ರು. ಸೊ ಅವಳು ಅವ್ರ ಕಡೆ ಮಾತಾಡಿ ನೋಡಿಕೊಂಡು ಸ್ವಲ್ಪ ಇನ್ಸ್ಟಾಗ್ರಾಮ್ ಇದೆಲ್ಲ ತೊಗೊಂಡ್ವಿ. ಚೆನ್ನಾಗಿತ್ತೇನೋ ಒಂಥರ. ಗೊತ್ತಿಲ್ಲದವ್ರ ಫ್ರೆಂಡ್ ಆದಾಗ ಮೀಟ್ ಆದಾಗ ಅವ್ರು ನಮ್ಮ ಜೊತೆ ಕಂಟಿನ್ಯೂ ಮಾಡ್ತಾರೋ ಮಾಡದೇ ಇರ್ತಾರೋ ಅದು ಗೊತ್ತಿಲ್ಲ, ಏನೋ ಒಟ್ಟಿಗೆ ಸಿಗ್ತಾ ಮಾತಾಡ್ತಾರಲ್ವ, ಅದೇ ಒಂದು ಖುಷಿ. ತಲೆ ತಲೆ ಹುಷಾರಣ್ಣ, ಆ ಗಾಡಿ ಬಿಡು, ಗಾಡಿ ಏನಾಗಲ್ಲ, ಅವಳ ತಲೆ ಇಟ್ಕೋ.
ತಲೆ ತಲೆ ಹುಷಾರು.
ಅಮ್ಮು ಡಮ್ ಡಮ್ ಅನ್ನೋದು ಅವಳಿಗೆ ಇಷ್ಟ, ಹೋಗಿ ಗೋಡೆಗೆ ಹೊಡ್ಕೊಂಡು ಹೊಡ್ಕೊಂಡು. ಚಿನ್ನು Forty forty to forty five minutes ಏನೋ ಆಯಿತು. ಸೊ ಅವರು ಕೂಡ ನಮ್ಮ ಸ್ಟಾಪಲ್ಲೇ ಇಳ್ಕೊಂಡು ಜಾಲಹಳ್ಳಿ ಕ್ರಾಸಲ್ಲೇ ಹೋಗಬೇಕು ಅಂತೇಳಿ ಅವ್ರ ಜೊತೇಲಿದ್ದವರು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು. ಆಮೇಲೆ ಅವರು ಹೊರಟರು, ನಾವು ಹೊರಟ್ವಿ. ನಾವು ಅದೇ ನಾವು ರಿಲೇಟಿವ್ ಇದ್ರಲ್ಲ ಅಲ್ಲಿಗೆ ಹೋದ್ವಿ. ಸೊ ಅದಾದಮೇಲೆ ಸಿಕ್ಕಿದ್ರು ಅವರು, ಎಲ್ಲ ಕೂತ್ಕೊಂಡ್ವಿ. ರಶ್ ಅಂದರೆ ರೋಡ್ ಎಷ್ಟು ರಶ್ ಆಗಿತ್ತಂತಂದರೆ ಎಲ್ಲರೂ ಹೋಗ್ತಿದ್ರು. ಫ್ರೈಡೇ, ಸ್ಯಾಟರ್ಡೇ, ಸಂಡೇ ಎಲ್ಲ ರಜೆ ಇತ್ತಲ್ವ, ರಜೆ ಹಾಕ್ಕೊಂಡಿರೋರಾಗಿರ್ಬೋದು ಅಥವಾ ಇಲ್ಲ ಎಲೆಕ್ಷನ್ ವೋಟ್ ಹಾಕೋದಕ್ಕೆ ಅಂತಲೇ ಹೋಗಿರ್ಬೋದು. ತುಂಬ ನಾವು ಆ್ಯಕ್ಚುಲಿ ಬೇಗ ಮನೆಗೆ ಹೋಗ್ಬೋದಾಗಿತ್ತು.
ನೆಲಮಂಗ್ಲ ಹೋಗೋಷ್ಟ್ರೊಳಗೆ ನಮ್ಗೆ ತುಂಬ ಲೇಟ್ ಆಯಿತು. ಆಮೇಲೆ ಫ್ರೀನೇ ಇತ್ತು ರೋಡೆಲ್ಲ. ಸೊ ನಮ್ಮ ಮನೆಯವ್ರಿಗೂ ಎಲ್ಲ ಕಾಲ್ ಮಾಡಿ ಲಾಸ್ಟು ಹೊರಟಿದ್ದೀವಿ ಅಂತೇಳಿ ವೀಡಿಯೋ ಕಾಲೆಲ್ಲ ಮಾಡಿ ತೋರಿಸಿ, ಅವ್ರಿಗೆ ಭಯ ಯಾರು ಅಂತ ಗೊತ್ತಿಲ್ಲಲ್ಲ, ನೋಡಿದ್ದಾರೆ ಬಟ್ ಭಯ ಇರುತ್ತಲ್ವ. ಸೊ ಹಾಗಾಗಿ ನೋಡಿ ಎಲ್ಲ ಸಿಗ್ನಲ್ಗಳಲ್ಲೆಲ್ಲ ಫುಲ್ ಸ್ಟ್ರಕ್ ಆಗಿಬಿಟ್ಟಿದ್ವು ಗಾಡಿಗಳು. ಒಂಥರ ಚೆನ್ನಾಗಿತ್ತು, ರೋಡ್ ಫುಲ್ ಬ್ಯುಸಿ ಆಗಿತ್ತಲ್ಲ, ಬಟ್ ಹೀಗೆ ಇರುತ್ತೆ ಅನಿಸುತ್ತೆ. ನಾನು ಇಷ್ಟೊತ್ತಲ್ಲಿ ಅಷ್ಟು ಇದು ಮಾಡಿಲ್ಲ. ಸೊ ಅದಾದಮೇಲೆ ಅವಳ ಜೊತೆ ಸ್ವಲ್ಪ ಎಲ್ಲ ಆಟ ಆಡ್ಕೊಂಡು, ಅವಳು ಮಲಗೋದೇ ಇಲ್ಲ ಹೇಳ್ಬೇಕಂದ್ರೆ, ಮನೇಲೇ ಅಷ್ಟು ಕಡಿಮೆ ಮಲಗೋದು. ಆಮೇಲೆ ಅಂತೂ ಇಂತೂ ಮಲ್ಕೊಂಡ್ಲು. ಮಲ್ಕೊಂಡ್ಮೇಲೆ ಅವರು ಎಲ್ಲ ನಾರ್ಮಲಾಗಿ ಅವ್ರ ಫ್ರೆಂಡ್ ಒಬ್ಬರು ಇದ್ದರು, ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ನಾವು ಎಲ್ಲ ಆರಾಮಾಗಿ ಹೋದ್ವಿ. ಟೆನ್ ಫಾರ್ಟಿ ಫೈವ್ ಏನೋ ಆಗಿತ್ತು ನಾವು ಬಿಟ್ಟಾಗ. ಒಂದು ಮುಕ್ಕಾಲ್ಗೆ ಹೋಗಿ ಮನೆ ತಲುಪಿದ್ವಿ. ಅವ್ರು ನಿಧಾನಕ್ಕೆ ಹೋದರು, ಪಾಪ ಪಾಪ ಆಂಟಿ ಬಂದು ಓಪನ್ ಮಾಡಿದ್ರು ಡೋರು.
ಇದೆ ಅಂತ.
ನೋಡಿ ನೆಂಟರು ಬರ್ತಿದ್ದೀವಿ ಮಧ್ಯರಾತ್ರಿಲಿ ಎರಡು ಗಂಟೆಯಲ್ಲಿ. ಹಚ್ಕೊಂಡ್ರು. ಇಲ್ಲ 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 ಇಲ್ಲ.
ಅವ್ರ ಜನ ನೋಡಿ.
ಹ್ಞೂ ಹೊಸ ಜಾಗ ಅಲ್ವಾ. ಲಿತಿ
ಪಾಪು ಪಾಪು ಇಲ್ಲಿ.
ಲಿತಿಮ್ಮ, ಐ ಅಪ್ಪ ಬಂತು ನೋಡಿಲ್ಲಿ.
ಅಗ್ಗ. ಇಲ್ಲಿ ಪಾಪು ನೋಡಿ ಇಲ್ಲಿ ಚಿನಿ.
ಲಿತಿ, ಹಾಂ ಕೊಂಡು ಚುಚ್ಚುದಿದ್ಯಾ?
ಕಣ್ಣು
ಏನು?
ಇಲ್ಲ ನೋಡು, ಪಾಪ ಬೇಕಂದಿದ್ದು ಕರ್ಕೊಂಬಂದಿದ್ದೆ ಪಾಪನ.
ಮಲಗಿದ್ಲಾ?
ಅಲ್ಲಿ ತಂದಿದ್ದೀನಿ ಚಿನ್ನು.
ಇಲ್ಲ ಇತ್ತು ನೋಡು.
ಇಷ್ಟೊತ್ತಲ್ಲಿ ಚಾಕ್ಲೇಟು ಎರಡು ಗಂಟೆಲಿ?
ಜಾಸ್ತಿ ತಂದಿದ್ದೀನಿ.
ಏ ಏ
ಅಲ್ಲೇ ಇಟ್ಕೊಂಡು ಮಲಗಿರ್ಬೇಕು ನೋಡಿ.
ರೂಮಲ್ಲಿ ರೂಮಲ್ಲಿ ಕ್ಲೀನ್ ಮಾಡ್ಕೊಂಡು
ಬನ್ನಿ ಬನ್ನಿ.
ನಾನೇನು
ಏನು ಹೇಳೋದು ಬೇಡ, ಬನ್ನಿ ಬನ್ನಿ, ಏನು ಹೇಳೋದು ಬೇಡ. ನೋಡಿ, ಅದೇ ಸರಿ ಇಲ್ಲ.
ಬೇ ಕೊಟ್ಟೆ ಕೊಟ್ಟೆ ಸುಮ್ಮನೆ.
ಇನ್ ತಾತಂಗೆ ಮಸಾಜ್ ಮಾಡ್ತಿದ್ದ ಇವತ್ತು. ಹಾಂ, ತಾತಂಗೆ ಮಸಾಜ್ ಮಾಡ್ತಿ ನೋಡಿ. ಪಾಪಂಗೆ ಕರ್ಕೊಂಬಂದಿದ್ದೀನಿ, ಮಾತಾಡ್ಸು ಬಾ.
ಇಲ್ಲಿ ಪಾಪ
ಯಾವ ಚಾಕ್ಲೇಟ್ ಹೆಸರು ಹೇಳು ಹೋಗ್ಲಿ.
ಯಾವ್ದು ಇಟ್ಕೊಂಡ್ ಮಂಗಿದ್ಲೆ ನಂಗೆ ಗೊತ್ತು, ನೀನು ಇಲ್ಲೆಲ್ಲ ಹೋಗಿದ್ ನಾನು ಫಸ್ಟ್.
ಯಾವ ಚಾಕ್ಲೇಟ್ ಅಮ್ಮ?
ನೋಡಿ ಹೆಂಗ್ ಅಳ್ತಾಳೆ.
ಏನ್ ತಿಂದಿದ್ ನಾನು ತಿಂದಿರೋದು ಗೊತ್ತಿಲ್ಲ.
ನಂಗೆ ಗೊತ್ತು. ನೀನು ಯಾಕೆ ಹೇಳ್ತಿದ್ದೆ?
ಅದಾ?
ಮಿಲ್ಕ್ ಚಾಕ್ಲೇಟ್ ಕಣಮ್ಮ ಅದು.
ನಾನು ನೋಡಿ.
Milk milk chocolate
ತಗೊಳ್ಳಿ ಚಿನಿ.
ಮಿಲ್ಕಿ ಬಾರಾ?
Milky ಬರಲ್ಲ.
Noodles noodles.
Dance dance ಮಾಡು.
ಅಲ್ಲಿ ಅಮ್ಮ ಕೊಡು, ಅಮ್ಮ. ಯಾವ ಕೈಲಿ, ಯಾವ ಕೈಲಿ, ಯಾವ ಕೈಲಿ, ಯಾವ ಕೈಲಿ?
ಅಯ್ಯೋ, ಈಗಲೇ ಮಾಡ್ಕೊಂಡು ತಿನ್ನಂಗಿದೆ.
ಅಯ್ಯೋ ಸುಮ್ಮನೆ.
ಅಯ್ಯೋ ಮರ್ತೋಗ್ಬಿಟ್ಟಿದ್ದೆ.
ಇವ್ರು ನೋಡಿ, ಇವ್ರ ಮನೇಲಿ ಬಂದ್ಬಿಟ್ಟು, ನೆಂಟ್ರ ಮನೇಲಿ ಬಂದ್ಬಿಟ್ಟು ಮಾತಾಡ್ತಾ ಮಂಕಂದವ್ರಿಬ್ರು ಅಣ್ಣ ತಂಗಿ. ಮಕ್ಕಳ ನೀನು ಕಣ್ ಕಿತ್ತಾಕ್ಬಿಡ್ತೀನಿ ಈಗ.
ಬರೀ ಮಕ್ಕಳು.
ಮಕ್ಕಳ ಸುಮ್ಮನೆ ನೋಡಿ, ಇವ್ನಿಗೆ ಈಗ ಆಟ ಆಡೋದು. ಅವ್ನು ತಗೋ ಮಂಕದ ಅವ್ನು ಮಂಕತಳೆ ಎತ್ತ ಕಣ್ಣಿ ಏನಾರೇ ಬಂತು. ಎಷ್ಟೊತ್ತಿಗೆ ಮಂಕತಳು, ಏನು ಕತೆನ. ಮಂಕಳೆ ಸುಮ್ಮನೆ ಪಾಪ ತೆಗಿಯೋ ತೆಗಿಯೋ ಪಾಪ ಪಾಪದ ಹಂಗೆ ಸುಮ್ಮನೆ ಇರ್ತೈತೆ. ಅವ್ರ ಆಂಟಿ ಇಟ್ಟಿರೋದು ನೋಡಿ, ಆರೋ ಮಾರ್ಕ್ ಇವತ್ತು ಡೌನ್ ಆರೋ ಮಾರ್ಕು. ಓಹೋ, ಬಾಯಿ ಬತ್ತೈತೆ. ಮಕ್ಕಳೇ ಮಕ್ಕಳೇ
ಬಾಯಿಗಿಲ್ಲ ಬರ್ತೈತ.
ಹ್ಞೂ ಮಂಕಳೆ ಅಮ್ಮ, ಅಮ್ಮ ಅವರೆಲ್ಲ ಎದ್ದು ಬರ್ತಾರೆ ಆಮೇಲೆ. ಮಂಕಳೆ ಸುಮ್ಮನೆ ನಿದ್ದೆ ಹೊಡೆದ್ಬಿಟ್ಲಲ್ಲ ಕಾರಲ್ಲಿ ಚೆನ್ನಾಗಿ.
ತೂ ಗಬ್ಲಿ ವಾಸನೆ ಬರ್ತೈತೆ ಮಂಕಳಲ್ಲಿ.
ಅಮ್ಮ ಪೋಟಿ ಮಾಡಿದೇನೆ ಚುಚು ಮಾಡಿ ಸುಮ್ಮನೆ ಅಮ್ಮ
ಏನು ಎಲ್ಲಿ ಮಂಕ ಅಂದ್ರೆ ಅಕ್ಕ ನಿಂಗೆ.
ಕರ್ಕೋಗು ಅಂತ. ಅಮ್ಮ ಜೋಜು ಮಾಡಿ ಬಾರೆ. ಇಲ್ಲಿ ಹೋಗೋಳು ನೋಡು, ಆಲ್ರೆಡಿ ಇಲ್ಲಿ ಮಂಗಿದ್ದವಳು. ಮನೇಲೂ ಹಿಂಗೆ ಮಾಡೋದು. ಅಮ್ಮ ಜೋಜು ಮಾಡಲ್ಲ ನೀನು? ಜೋಜು ಮಾಡಲ್ಲ, ಜೋಜು ಮಾಡಲ್ಲ ಅಂತ ಕಡು. ಅಯ್ಯ
ಈ ಮಂಕಂದ್ರೆ ಸರಿ ಇಲ್ಲ, ಅಲ್ಲಿಲ್ಲ ಅಲ್ಲಿ ಉದುರಿಸ್ತೀನಿ ನನಗೆ.
ನೋಡಮ್ಮು ಹೆಂಗೆ ಬೈತಾನೆ, ಹಲ್ಲು ಉದುರಿಸ್ತಾನಂತೆ. ಹಲ್ಲು ಹಲ್ಲು ಬಂದಮೇಲೆ ಉದುರಿಸ್ತಾನಂತೆ ಅಪ್ಪ, ಹಲ್ಲು ಉದುರಿಸ್ತಾನಂತೆ. ಉದುರಿಸ್ಕತೀಯ ಮಂಕತೀಯ ಈಗ? ಅಣ್ಣ ನಿನ್ನಲ್ಲೇ ಇರೋದು ಕಿತ್ತಾಕ್ಬಿಡ್ತೀನಿ ನಾನು ಮಕ್ಕಳೇ. ಟೈಮ್ ಬಂದು ಸಿಕ್ಸ್ ತರ್ಟಿ ಆಗಿದೆ. ನನಗೆ ನಿದ್ದೆ ಕಣ್ಣಲ್ಲಿ ಸೆವೆನ್ ತರ್ಟಿ ಅನ್ನೋಂಗೆ ಆಗ್ಬಿಟ್ಟಿದೆ. ಸೊ ಇಲ್ಲಿಂದ ಹೊರಟ್ಬಿಟ್ಟು ಮನೇಲೆಲ್ಲ ಸ್ನಾನ ಮಾಡಬೇಕಲ್ಲ ಅಂಥೇಳಿ ಸಿಕ್ಸ್ ತರ್ಟಿನೇ ಸೆವೆನ್ ತರ್ಟಿ ಅಂದ್ಕೊಂಡು ಎದ್ಬಿಟ್ಟಿದ್ದೀನಿ. ಆಂಟಿ ಎದ್ದು ಸೌಂಡ್ ಅಡುಗೆ ಮಾಡ್ತಿದ್ರು. ಸೊ ಅದಾದಮೇಲೆ ಆ್ಯಕ್ಚುಲಿ ಅವ್ರನ್ನೂ ಪಾಪ ಏಳಿಸ್ಬಿಟ್ನೆ ನಾನು. ನಾನೇ ಎದ್ದು ಇನ್ನೂ ಲೇಟಾಗಿ ಹೇಳ್ತಿದ್ರು ಏನೋ ಬೇ ಮಕ್ಕಳೆಲ್ಲ. ಸೊ ನಾನೇನು ಅಂದ್ಕೊಂಡೆ ಸೆವೆನ್ ತರ್ಟಿ ನನ್ನ ಕಣ್ಣು ಬರೀ ಹಿಂಗಾಗಿತ್ತಲ್ಲ, ಸೊ ಅವನನ್ನು ಏಳಿಸಿ ಆಮೇಲೆ ಇವನ್ನೆಲ್ಲ ಎದ್ದಿಸ್ಬೇಕಲ್ಲ ಅಂಥೇಳಿ ಸೊ ಬೇಗ ಹೇಳಿಸ್ದೆ. ಬೆಟರ್ ಎಲ್ಲಾದರೂ ಹೋಗಬೇಕಂದ್ರೆ ಬೇಗ ಎದ್ದೇಳೋದೆ. ಬಟ್ ಸೆವೆನ್ ತರ್ಟಿ ಅಂದ್ಕೊಂಡು ಸಿಕ್ಸ್ ತರ್ಟಿ ಆಗ್ಬಿಟ್ಟಿತ್ತು ನೋಡಿ. ಬಾಗಿಲೆಲ್ಲ ಒರೆಸಿ ಬೆಳಗ್ಗೆ ಎದ್ದರೆ ರಂಗೋಲಿ ಹಾಕ್ಬಿಡ್ತಾರೆ. ಆಂಟಿ ಪಾಪ ನಾವು ಹೋಗ್ತೀವಿ ಅಂತಲೇ ಬೇಗ ಅಡುಗೆ ಮಾಡಿಬಿಟ್ಟಿದ್ರು. ಆ್ಯಕ್ಚುಲಿ ಅಡುಗೆ ಅಂದರೆ ತಿಂಡಿ. ಸೊ ಇವ್ರ ಮನೆ ಹತ್ರ ಒಂಥರ ಪ್ಲೇಸ್ ಚೆನ್ನಾಗಿದೆ ಎಲ್ಲ ಕಡೆ. ಹಿಂದೆ ಒಂದು ಸ್ವಲ್ಪ ಅಂದರೆ ರೈಟ್ ಸೈಡ್ ಲೆಫ್ಟ್ ಸೈಡಲ್ಲಿ ತೋಟದ ಥರ ಇದೆ. ಸೊ ಮೆಣಸಿನ ಬಳ್ಳಿ ನೋಡಿ, ಅದ್ರ ಪಕ್ಕದಲ್ಲೇ ಎಲೆ ಬೀಳು ಅಂದರೆ ವೀಳ್ಯದೆಲೆ ಬೀಳು ಕೂಡ ಇದೆ. ಚೆನ್ನಾಗಿದೆ ಒಂಥರ. ಈ ಥರ ಗ್ರೀನಿಶ್ ಆಗಿ ಮೀನ್ಸ್ ಗಿಡಗಳೆಲ್ಲ ಇದ್ದರೆ ಗಾಳಿನೂ ಕೂಡ ನಮಗೆ ಚೆನ್ನಾಗಿ ಬರುತ್ತೆ. ಸೊ ಅದಾದಮೇಲೆ ಇಲ್ಲಿ ದಪ್ಪ ಬಾಳೆಹಣ್ಣು ಬ ಬಾಳೆಕಾಯಿ ಬರುತ್ತಲ್ಲ, ಅಂದರೆ ಬಜ್ಜಿಗೆಲ್ಲ ಬಿಡೋದು ಪಲ್ಯದ ಬಾಳೆಕಾಯಿ ಅದು ಕೂಡ ಬಿಟ್ಟಿತ್ತು. ಅದರ ಹಿಂದೆ ಹೋದರೆ ಸ್ವಲ್ಪ ಪುಟ್ಟ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ಕೂಡ ಬಿಟ್ಟಿತ್ತು. ಸೊ ಈ ಥರ ಎಲ್ಲ ಮನೆ ಮುಂದೆ ಹಿಂದೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ ಅಲ್ವಾ. ಸೊ ಅದಾದಮೇಲೆ ದೊಡ್ಡದೊಂದು ಬಾಳೆ ಇದು ಬಿಟ್ಟಿತ್ತು. ಇದು ಬೇರೆದು, ಆ ಕಡೆ ತೋರಿಸಿದ್ದು ಬೇರೆದು.
ಆ ಕಡೆ ತೋರಿಸಿದ ಬರೋದು
ಇದು ತುಂಬ ದೊಡ್ಡದಿತ್ತು ಬಾಳೆಗೊನೆ ಕೂಡ. ಸೊ ಏನೋ ಒಂಥರ ಈ ಬೆಳಗ್ಗೆ ಎದ್ದರೆ ಕಿಚಿ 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 ಏನೋ ಹಕ್ಕಿ ಸೌಂಡ್ಗಳು ಎಷ್ಟು ಚೆನ್ನಾಗಿ ಕೇಳಿಸ್ತಿರುತ್ತೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಕ ಮಳೆ ಬಂದಿತ್ತು ಬೇರೆ ಅದ್ರ ಎರಡು ದಿನದ ಹಿಂದೆ ಅಂತ ಹೇಳಿದರು. ಮಾ ಇದು ಕಾಫಿ ಗಿಡಗಳು ಕೂಡ ಹೂವಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸ್ಮೆಲ್ಲು ಕೂಡ ತುಂಬ ಇರುತ್ತೆ. ನಿಮ್ಗೆ ತೋ ಲಾಸ್ಟ್ ಟೈಮೆಲ್ಲ ಹೇಳಿದ್ನಲ್ವ, ಇದು ತುಂಬ ಸ್ಮೆಲ್ ಇರುತ್ತೆ ಅಂಥೇಳಿ. ಮಲ್ಲಿಗೆ ಹೂಗಿನ ಜಾಸ್ತಿ ಇರುತ್ತೆ. ಸೊ ಅದಾದಮೇಲೆ ಅಲ್ಲೊಂದು ಟೆಂಪಲ್ ಇದೆ, ಹಿಂದೆ ಒಂದು ದೇವಸ್ಥಾನ ಇತ್ತು. ನಾನು ಯಾವುದೋ ಮನೆ ಅಂದ್ಕೊಂಡಿದ್ದೆ ನೈಟು. ಪಪ್ಪಾಯಿಕಾಯಿ ಎಲ್ಲ ಇರುತ್ತೆ, ಎಲ್ಲ ಕಾಯಿ ಆಗಿತ್ತು, ಹಣ್ಣಾಗಿಲ್ಲ. ದೇವಸ್ಥಾನ ಕೂಡ ಇತ್ತು, ನೋಡೋಕೆ ಚೆನ್ನಾಗಿತ್ತು. ಸೊ ಹಂಗೆ ಒಂದು ರೌಂಡ್ ಹಾಕೊಂಬರೋಣ ಬೆಳಗ್ಗೆನೆ ಅಂತ ಬಂದಲ್ವ, ನೋಡೋಕೆ ಚೆನ್ನಾಗಿದೆ ಅಂತೇಳಿ ಹಂಗೆ ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಕೊಂಡೆ, ಮಾಡಿಕೊಂಡೆ. ನಿಮಗೂ ಕೂಡ ಶೇರ್ ಮಾಡ್ದಂಗೆ ಆಗುತ್ತೆ ಅಂತೇಳಿ. ಸೊ ಕಾಫಿ ಗಿಡಗಳು ಕೂಡ ಎಲ್ಲ ಹೂವಾಗಿ ಚೆನ್ನಾಗಿದೆ. ನನ್ನ ಕಣ್ಣು ನೋಡಿ ಹೆಂಗೆಲ್ಲ ಊದ್ಕೊಂಡ್ಬಿಟ್ಟಿದೆ. ಪಾಪನ ಕರ್ಕೊಂಡು ಏನೆಲ್ಲ ಸರ್ಕಸ್ ಮಾಡ್ತೀನಿ, ನನಗೆ ಒಂದೊಂದು ಸತಿ ಅನ್ಸ್ಬಿಡುತ್ತೆ ಇದೆಲ್ಲ ಬೇಕಾ ಅಂತ. ಅದು ಯಾಣ ಹೆಂಗೆ ಮಾಡು ಸುಗ್ಗಿಲೆಲ್ಲ ನಿಂದೆ ಅಂತೆ ಜಾಸ್ತಿ ಅವ.
ಡ್ಯಾನ್ಸ್ ಮಾಡಿ ಹೆಂಗ್ ಮಾಡೋದಂತ.
ಹಾಂ, ರಾತ್ರಿ ಎಲ್ಲ ಕುಣ್ದಿದ್ದಾ?
ನಿಡದಲ್ಲಿ ಮಾತಾಗಿಂತ ಕುಣಿತಾಳೆ ಕುಣಿತಾಳೆ.
ರೀತಿ
ಈ ಸಲ ಏನಾಗ್ಬಿಡ್ತು ಗೊತ್ತಾ, ಇವಳು ಪ್ರಜ್ಞಣ್ಣನ ಮಗಳು ಇಬ್ರು ಸೇರ್ಕೊಬಿಟ್ಟು ಫಸ್ಟಿಗೆ ಬರೀ ಹಾಡಕ್ಕೆ ಮೂಡಿಲ್ಲ ಇಬ್ರಿಗೂ.
ಹ್ಞೂ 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 ಬಾ ಇಲ್ಲಿ, ಬಾ ಬಾ ಇಲ್ಲಿ.
ನಿನ್ ಡ್ಯಾನ್ಸ್ ಹೆಂಗ್ ಮಾಡ್ತೀಯ?
ಓ
ಎಲಿಫೆಂಟ್ ಎಲ್ಲ ತಗೋಬಾ.
ಬಾ. ಅಯ್ಯೋ, ಅದು ಎಲಿಫೆಂಟ್ ಅದು ಅಲ್ಲ, ಟೈಗರ್ ಅದು.
ಇದು ಎಲಿಫೆಂಟ್.
No elephant.
No elephant.
No ಎಲಿಫೆಂಟಾ? ಹಾಂ,
ಯಾರು ಎಲಿಫೆಂಟ್ ತಿನ್ಬೋದಲ್ಲ?
ತಿನ್ಬಿಡಲ್ಲ.
ತಿನ್ನಲ್ಲ, ಬಾಲ ತಿನ್ನಲ್ಲ ಎಲಿಫೆಂಟ್.
ಬಾಲನು ತಿಂತಾರೆ, ಎಲಿಫೆಂಟು ತಿಂತಾರೆ, ಗೊತ್ತಾ ನಿಂಗೆ? ಹಾಂ, ಬಾಲನು ತಿಂತಾರೆ, ಎಲಿಫೆಂಟು ತಿಂತಾರೆ, ಗೊತ್ತಾ?
ಏನು?
ನೋಡು, ನೀನೇ ತಿಂತಿದ್ಯಾ. ಇಟ್ಕೊಳ್ಳಿ ಅಮ್ಮ. ನಮ್ಮನೆ ತಂತು ಆ ಕಡೆ ಈ ಕಡೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಆಗವಲ್ಲ, ಒಂಬತ್ತುವರೆ ಆದ್ರೂ ಬಿಸಿಲೇ ಬರಕ್ಲ.
ಹ್ಮ್
ಒಂಬತ್ತುವರೆಲ್ಲಿ ಹೋಗ್ದವ್ರು ಅತ್ತೆ ಅಂತ ಸುಮ್ಮನೆ ಆಗೋದು.
ಇದು ಯಾವ ಊರು ಗೊತ್ತಾ?
ಉಯ್
ಇದು ಯಾವ ಬಿಡ
ಅಮ್ಮ, ಎಲ್ಲಿ ಬಂದಿ ಚಿನ್ನಿ? ಚಿನ್ನ ಲಿತಿ ಬಾಯಿ ಕಡೆ ಬಾ, ಅಲ್ಲೇ ನಿಂತ್ಕೊ ಅಮ್ಮನ ಹತ್ರ.
ಇಲ್ಲಿ ಪಾಪುಗ ಕೊಡು.
ಓ ಹ್ಞೂ ಬೀಳ್ಸಿಬಿಟ್ಲ ಅವಳು.
ಫ್ಲವರ್ ಹಾಯ್. ಹಾಂ,
ಗೊತ್ತಾಗಲ್ಲ ಬಿಡು ಮನೆ, ಬೇಡ ಕೆಳಗೆ ಬಿದ್ದಿದ್ದು.
ಬೇರೆ ಕುಯ್ಕೊಬರ್ಗು.
ಬೇಡ ಬಿಡು, ಅವಳು ಇಟ್ಕೊಳ್ಳಲ್ಲ, ಅವಳು ಗೊತ್ತಾಗಲ್ಲ ಇನ್ನು. ಲಿತಿ
ನಾನು ಹಂಗೆ ಇಟ್ಕೊಂಡು.
ಹ್ಞೂ, ನೀನೇ ಹಿಡ್ಕೊಂಡು ಇದು ಚಿನ್ನ ಬರ್ಡ್ಸ್ ಇವತ್ತು ಬಂದಿಲ್ಲ ನೋಡಿ, ಎಲ್ಲ ಇದು ಕೂತಿರ್ತಾರೆ ಬಂದಿಲ್ಲ.
ಹಾಂ, ನೀನು ಇಟ್ಕೊ, ಅವಳು ಇಟ್ಕೊಳ್ಳೋಕೆ ಗೊತ್ತಾಗಲ್ಲ ಅಲ್ವಾ? ನಿನ್ನ ಪಾರಿವಾಳನ
ಹ್ಞೂ, ಪಾರಿವಾಳ ಇಲ್ಲಿ ಕೂರಲ್ಲ, ಮನೆ ಮೇಲೆ ಕೂತಿರ್ತಾರೆ. ಸೌಂಡ್ ಗುಯೋ ಗುಯೋ ಒಳ್ಳೆ ಗುಮ್ಮತ್ತರ ಸೌಂಡ್.
ಲಿತಿ ಅವಳು ಇಟ್ಕೊಳ್ಳಲ್ಲಮ್ಮ.
ಏನ್ ಮಾತಲ್ಲ ಅಕ್ಕ, ಅದೊಂದು ಬಿಡು.
ಈಗ ಇಲ್ಲಿ ಡ್ಯಾನ್ಸ್ ಮಾಡು.
ಅಲ್ಲಿ ಕುಕ್ಕವಂತ ನೋಡಿ ಡಾಗ್.
ಓ,
ಆವಾಗಲೇ ಬಂದು ಹೋಯ್ತು.
ಅದು ಯಾರ್ದು?
ಅಲ್ಲಿ ಗೇಟ್ ಹಾಕಕ್ಲ್ವಾ ರಾತ್ರಿ?
ಅದು ಯಾರು ಚಿನ್ನಿ?
ಗೇಟ್ ಹಾಕಕ್ಲ್ವಾ? ನಿನ್ನೆ ಬರ್ತಾರೆ ಅಂತ ಗೊತ್ತಾಯ್ತು.
ಹಾಕಿರ್ತೀವಿ, ನಿನ್ನೆ ಬರ್ತಾರೆ ಅಂದ್ರಲ್ಲ, ಅದಕ್ಕೆ ಏನ್ ರಾಗ ಅಷ್ಟೊಂದು.
ಯಾರೋ ಬರ್ತಿದ್ದಾರೆ ನೋಡಿ ಮನೆಗೆ.
ಚಿನ್ನಿ, ಅದು ಯಾರದು?
ಎಲ್ಲಿ ಇವರೇ?
ನಿನ್ ಫ್ರೆಂಡ್ ಅಲ್ಲ? ಅವಳು ಇವಳು ಬಂದ ತಕ್ಷಣ ಬರುತ್ತೆ. ಅದು ಮುತ್ಕಾಗೈತೆ.
ಸೈಡ್.
ಮುದ್ಕ. ಓ, ನೀನು ಹುಡುಗಿನಾ?
ಅದಕ್ಕೆ ನೀರು ಅದಕ್ಕೆ ನೀರು ಎರಿಸ್ಬಿಟ್ಟು ಹೋಗು, ನೀನು ಸ್ನಾನ ಮಾಡಿಲ್ಲ, ಸ್ನಾನ ಮಾಡ್ಕೊಬರಕ್ಕೆ ಹೋಗು ಹೋಗು ಅಂತ ಕಳಿಸ್ತಿರ್ತಾರೆ.
ಅಂದ್ರೆ ಅಲ್ಲಿ ನೋಡ್ತೈತೆ, ಎಲ್ಲಿಗೆ ಬಂದಿ ನಾನು, ಏನು ಮಾಡ್ತಾಯಿದ್ದೀನಿ?
ಅದು ನೋಡಿ ಡಾಗ್ ಹೆಂಗಂದ್ರೆ ಡಾಗು.
ಅದಳ ಅಕ್ಕ ಎತ್ಕತ್ತದಳ ಅಕ್ಕ. ಅವಳು ಯಾರು ಅಂತ ನೋಡ್ತಿದ್ದಾಳೆ. ಸರ ಸರ ಹುಷಾರು ಎಲ್ಲ ಎಲ್ದಾಕ್ಬಿಟ್ರ ಮೇಲೆ. ಇವಾಗಿನ ರೇಟ್ ಅಂತೂ ಗಗನಕ್ಕೆ ಮುಟ್ಬಿಟ್ಟಿದೆ.
ಹ್ಞೂ
ನಾನು ಏನಾರು ತೊಗೊಳ್ಳೋಣ ಯಾವಾಗಲೂ ವರ್ಷಕ್ಕೆ ಈ ಮೇಲೆ ತಿಂಗಳಲ್ಲಿ ತೊಗೋತೀನಲ್ಲ, ಹೊಟ್ಟೆ ಉರಿತಿದೆ ಕೊಡೋಕೆ, ಕಮ್ಮಿ ಆಗುತ್ತೆ ಅನ್ನೋದು ವೆಯ್ಟ್ ಮಾಡ್ತಿದ್ದೀನಿ.
ಹ್ಞೂ
ಅಂತೆ
the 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 the
ನಿಧಾನ ಕುಡಿಬೇಕು ದೀದಿಯಾ, ಜೋರ ಕುಡಿಬೇಡ. ದೀದಿ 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 ನಿಧಾನ ಕುಡಿಬೇಕು. ಅವಳೇ ಬರ್ತಾಳೆ. ದೀದಿ ಹೇಳಿದ್ರೆ ಸಾಕು, ಅವಳೇ ಬರ್ತಾಳೆ. ದೀದಿ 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 ಟಿಶಾ ದೀದಿ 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 ಟಿಶುಮ್.
ಸೇಮ್ ಒಲೆ ನೋಡು, ನಿಂದು ಡಿಸೈನ್ ಪಾಪದ್ದು ಡಿಸೈನ್.
ಸೆವೆನ್ ತರ್ಟಿಗೆ ತಿಂಡಿ ಕೊಟ್ಬಿಟ್ರು. ಕಡುಬು ಮತ್ತು ಕಾಳು ಚಟ್ನಿ ಮಾಡಿದರು. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಅಂತಲೇ ಹೇಳಬಹುದು.
ಯಾಕೆ?
ಮತ್ತೆ ನೀನು ತಿನ್ನೋದು ನೋಡಬೇಕಲ್ಲ, ಎಷ್ಟು ಹಿಂಸೆ ಕೊಡ್ತೀಯ ಅಂತ.
ಹಾಂ, ತಿನ್ನೀಗ ನೀನು
ಅದಕ್ಕೆ ಅದಕ್ಕೆ ಸೈಲೆಂಟಾಗಿ ತಿಂದೆ ಹೇಳಬೇಕು. ಬೇಗ ಬೇಗ ತಿನ್ನಬೇಕು, ಇಲ್ಲಾಂದ್ರೆ ನೀನು ಬಿಟ್ಟು ಹೋಗ್ತೀವಿ.
ಅದು ಹಿಂಗೆ ಹಾಕು, ಹಿಂಗೆ ಹಾಕು. ಬಗ್ಗು ಬಗ್ಗು ಹಂಗೆ
ಹ್ಞೂ ಅಬ್ಬೋ ದೇವಾ,
ಬೇಡ.
ಸಾಕಾ?
ತಿನ್ನಿಸ್ಕೊಡ್ತೀನಿ
ಹೊಟ್ಟೆ ತುಂಬ್ತಾ? ಮತ್ತಿಷ್ಟು ತಿಂತೀನಿ ಅಷ್ಟು ತಿಂತೀನಿ ಅಂತಿದ್ದೆ.
ಹೇಳೋದಷ್ಟೇ. ಬಿಟ್ಟೋಗ್ತಾರೆ ಮನೆಗೆ, ಅಪ್ಪ ಜೊತೆ ಹೋಗಲ್ಲ ನೀನು, ಪಾಪನ್ ಬಿಡ್ತಾರೆ.
ಬಾಯ್ ರೀತಿ ಬಾಯ್. ನೀನು ಬೇಡ, ನೀನು ಬೇಡ ಕಣೆ.
ಅವಳೇ ಕಾರ್ ಓಡಿಸೋದು ಗೊತ್ತಾ?
ಲಿತಿಕ್ಷಾ ಇವನೊಬ್ಬ ಈ ಕಡೆ ತಿರ್ಕಳ.
ಬಾಯ್ ಬಾಯ್. ನೀನು ಮನೇಲೇ ಇರೋ, ನೀನೇನಕ್ಕೆ ಬರ್ತೀಯಾ?
ಚಿನ್ನಿ ಕಾಸಿನ ಪಾಪ ಬಿಟ್ಕೊಡು.
ಕಾಲ್ಚೇನು ಹೊಸದಾ? ಕಾಲ್ಚೇನು ಹೊಸದಾ? ಹೊಸ ಕಾಲ್ಚೇನು ಅದೇನೋ ಕಪ್ಪೆಲ್ಲ ಬಳ್ಕೊಂಡು ಮಕ್ಕಕ್ಕೆ.
ಅವಳು ಮಾತಾಡ.
ಸರಿ ಬಾ ಅಮ್ಮ, ಹೋಗೋಣ ಬಾ. ಬಲ್ಲ ಬಾ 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 ಹೋಗು ನೀನು, ಬೇಡ ನನಗೆ, ಹೋಗು ಹೋಗು.
ಬಾಯ್.
ಅಲ್ಲಿಂದ ಹೊರಟ್ವಿ ಏಯ್ಟ್ ಓ ಕ್ಲಾಕ್ ಹಂಗೆ. ನಮ್ಮ ಮನೆ ಅವ್ರ ಮನೆಯಿಂದ ಒಂದು ಫೈವ್ ಸಿಕ್ಸ್ ಕಿಲೋಮೀಟರ್ ಅಂತಲೇ ಹೇಳ್ಬೋದು. ಸೊ ಕಾಫಿ ತೋಟದ ಒಳಗಡೆನೇ ಹೋಗಬೇಕು. ರಾತ್ರಿ ಆನೆಗಳ ಗಲಾಟೆ ಇದೆ ಅಂಥೇಳಿ ಹೋಗಲಿಲ್ಲ, ಬೇಡ ಬೆಳಗ್ಗೆನೆ ಬೇಗ ಬಿಟ್ಕೊಡ್ತೀನಿ ಅಂತ ಹೇಳಿದ್ರು. ಆ ಕಡೆಯಿಂದನೂ ಹೋಗ್ಬೋದು, ಈ ಕಡೆಯಿಂದನೂ ಹೋಗ್ಬೋದು. ನವಿಲು ಹೋಗ್ತಾ ಇದೆ ನೋಡಿ, ಅಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು, ಎಷ್ಟು ಚೆನ್ನಾಗಿದೆ. ಬಟ್ ಅದು ಆರಿ ಎಡೆನ ಇದನ್ನು ಬಿಚ್ಚಲಿಲ್ಲ, ಸೊ ಒಂಥರ ಇದಾಯಿತು.
ಬಾಯ್ ಮಾಡು.
ಸೊ ಅವ್ರು ಬಂದು ಆಮೇಲೆ ಬಿಟ್ಟು ಹೋಗ್ತಿದ್ದಾರೆ ಮನೆಗೆ.
Bye, see you.
ಬಾಯ್ ಬಾಯ್, ಟಾಟಾ ಮಾಡು.
Bye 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 bye.
ಮಾಡೋದು ಟಾಟಾ. ಬೇಡ.
ಹಾಂ ಸರಿ ಸರಿ, ಬಾಯ್ ಲಿತಿ.
ಭಾರಿ ಅಪ್ಪು ಇದು.
ಹಾಂ ಅಪ್ಪಲ್ಲ ಡೌನು, ನಾವು ಅಪ್ಪ ಹತ್ಬೇಕು. ನಾನು ಹಾಕಿದ ಗಿಡಗಳು ಮೆಣಸಿನ್ಕಾಯಿ ಈ ಕಡೆ ಒಂದೆರಡು ಹೂವಾಗಿದೆ, ಈ ಕಡೆ ಒಂದೆರಡು ಕಾಯಿಗಳು ಬಿಟ್ಟಿದೆ. ಸೊ ಚೆನ್ನಾಗಿದೆ ಗಿಡಗಳೆಲ್ಲ. ನಾನಂತೂ ತಿನ್ನೋಕ್ಕಾಗಲಿಲ್ಲ, ತಿನ್ನೋರಾದರೂ ತಿನ್ನಲಿ. ಸೊ ಇದೆ ಮನಿ ಪ್ಲ್ಯಾಂಟ್ ತಂದಿದ್ದು, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ ಒಂಥರ ಏನು ನೋಡೋದಕ್ಕೂ. ಚಿಕ್ಕದಿತ್ತು, ಎಷ್ಟು ಬೇಗ ಬೆಳೆದೇ ಹೋಗಿತ್ತೆ. ಅವಕ್ಕೊಂಚೂರು ನೀರು ಹಾಕೊಳ್ಳೋದಲ್ವ, ಪಾತ್ರೆ ಗೀತ್ರೆ ತೊಳೆದವನಯ್ಯ. ಟೊಮೆಟೊ ಕಾಯಿ ಬಿಟ್ಟಿದೆ, ಟೊಮೆಟೊ ಕಾಯಿ ಬುಟ್ಟಿ ಒಳಗಿತ್ತಂತೆ, ಟೊಮೆಟೊ ಕಾಯಿ ಬಿಟ್ಟಿದೆ. ತೊಗೊಂಬಂದಿದ್ರಲ್ಲ, ಇಲ್ಲೂ ನೋಡಿ ಇದೆಲ್ಲ ಎಷ್ಟು ದೊಡ್ಡ ದೊಡ್ಡದಾಗಿದೆ. ಮತ್ತು ಬದನೆಕಾಯಿ ಗಿಡ ಕೂಡ ಹಾಕಿದ್ವಲ್ಲ, ಸೊ ಬದನೆಕಾಯಿ ಕೂಡ ಇಲ್ಲಿ ಇಲ್ಲಿ ಪೀಚ್ ಆಗಿದೆ, ಅಂದರೆ ಗುಂಡು ಬದನೆಕಾಯಿ ಇದು ಚೆನ್ನಾಗಿದೆ. ಇದೆಲ್ಲ ಎಷ್ಟು ಚಿಕ್ಕ ಚಿಕ್ಕದಿತ್ತು, ಒಂದು ತಿಂಗಳಿಗೆ ಎಷ್ಟು ದೊಡ್ಡದಾಗಿ ಹೋಗ್ಬಿಟ್ಟಿದೆ. ಸೊ ಚೆನ್ನಾಗಿದೆ ಏನೋ ಒಂಥರ ನೋಡೋದಕ್ಕೆ. ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬಂದು ಸ್ನಾನ, ಪಾಪು ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ಹೊರಟ್ವಿ. ಅವರು ಕೂಡ ಹಾಕಬೇಕಿತ್ತಲ್ಲ ಹೊರಟು. ಬಸ್ ಬರುತ್ತಲ್ವ, ಬಸ್ಸಿಗೆ ವೆಯ್ಟ್ ಮಾಡಿಕೊಂಡು ಇದು ಮಾಡೋದು ಬೇಡ, ಬೇಗ ಹೋಗ್ಬಿಡೋಣ ಅಂತೇಳಿ ಬಸ್ಸಲ್ಲಿ ಹೋಗೋಣ ಅಂತ ಹೋಗ್ತಿದ್ವಿ. ಚೆನ್ನಾಗಿ ಚೆನ್ನಾಗಿದ್ದೀರಾ? ಆಯ್ತು ತಿಂಡಿ ಉಪ್ಪಿಟ್ಟು ಎಂತದ್ ನಿಂದ? ಅಮ್ಮ ನಿಂದು ಯಾವಾಗಲೂ ತಪ್ಪಿದ್ದಲ್ವಲ್ಲ. ಏ ಬಾ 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 ಬಾಲ. ಪಾಪ ಅವಳುಗಳು ಬಸ್ಸಲ್ಲಿ ಓಡಾಡೋದು ನಮಗೆ ಹೆಂಗಾಗತ್ತೆ ಪಾಪ, ಅದಕ್ಕೆ ಇನ್ನೇನಾಗಲ್ಲ. ನಾನು ಸುಮ್ಮನೆ ಇರು ಸುಮ್ಮನೆ ಇರೋ ಅಂದ್ಕೊಂಡಿರೋದು, ಪಾಪ ಅದು ಅಳ್ತಾನೇ ಇದೆ ನನಗೂ. ಆಮೇಲೆ ಒಳಗಡೆ ಎಲ್ಲ ಹೋಗಿ ಬೇಗ ಪಾಪು ಇದೆ ಅಂಥೇಳಿ ಬೇಗ ಹಾಕ್ಕೊಂಡು ಬಂದ್ವಿ. ಕ್ಯೂ ಅಲ್ಲಿ ನಿಲ್ಲಕ್ಕೆ ಬಿಡಲಿಲ್ಲ ಪಾಪ, ಮಾಡಿಕೊಟ್ರು ಬೇಗ. ಒಂದೆರಡು ಜನ ಜಾಸ್ತಿ ನಿಲ್ಲಿಲ್ಲ, ಮಾಡಿಕೊಟ್ರು ಬೇಗ ಹೋಗಿ ಅಂತ. ಹಾಂ ಹಾಂ ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ ಮನುಷ್ಯನ? ಆಯ್ತಾ ಓಟಾಕಿ? ಅದೇ ಒಂದರಿಂದ ಸೋತ್ರು ಅಂದರೆ ನಮ್ದ್ರಿಂದ ಒಂದ್ರಲ್ಲಿ ಗೆಲ್ಬೋದಲ್ವಾ, ಆವಾಗ ನಮಗೆ ಖುಷಿ ಅನ್ಸುತ್ತಲ್ವಾ. ಇಲ್ಲ ನಿಲ್ಲಿಸ್ತೀನಿ ಅಂದರು. ಸುಮ್ಮನೆ ಸುಮ್ಮನೆ ಅತ್ತಿಗೆ ಹೋಗೋದು ಅಲ್ಲಿವರೆಗೂ.
ಬಂಗಾರಿ.
ಬಾಯ್ ಕಣಪ್ಪಾಜಿ, ಅಪ್ಪಾಜಿ ಬಾಯ್ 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 ಅಮ್ಮ.
ಅಜ್ಜಿ.
ಹಾಂ ಆಂಟಿ, ಚೆನ್ನಾಗಿದ್ದೀರಾ? ಹಾಂ, ಓಟ್ ಹಾಕೋಕ್ಕೆ ಬಂದಿದ್ದು. ಬಾಯ್ ಕಣಮ್ಮ.
ಪಾಪ ಅವರಿಬ್ಬರಿಗೂ ಟಯರ್ಡ್ ಆಗಿಬಿಟ್ಟಿದೆ, ಮಲ್ಕೊಂಡ್ಬಿಟ್ಟಿದೆ. ಇದು ಇದು ಕ್ಯಾರಿ ಕಾಟ್ನ ತಂದಿದ್ದು ನೋಡಿ, ಅದಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಅವನು ಕೂಡ ಆ ಕಡೆ ಮಲಗಿದ್ದಾನೆ, ನಾನು ಮಲ್ಕೊಂಬಿಟ್ರೆ ಪಾಪ ಅವನು ಆ ಕಡೆ. ಈ ಬಸ್ಸಲ್ಲಿ ಒಂಥರ ಡಿಫ್ರೆಂಟ್ ಆಗಿತ್ತು ಪ್ಲೇಸು. ಸೊ ಮಗುವನ್ನು ಇಟ್ಕೋಬೇಕಲ್ಲ ಅಂತೇಳಿ ನಾನು ಇಬ್ಬರನ್ನು ವೆಯ್ಟ್ ಮಾಡ್ಕೊಂಡು ಕೂತಿದ್ದೀನಿ. ನನಗೆ ಅಷ್ಟು ನಿದ್ದೆ ಬರಲ್ಲ ಜರ್ನಿಯಲ್ಲಿದ್ದಾಗ. ಸೊ ಹಾಗಾಗಿ ನೋಡಿ ತುಂಬ ಸ್ವೆಟ್ಟಾಗಿ ಸೆಕೆ ಆಗಿ ಆ ಗಾಡಿದು ಕೂಡ ಹೀಟ್ ಇರುತ್ತಲ್ವ, ಸೊ ಇದಾಗಿದೆ. ಕ್ಯಾರಿ ಕಾಟಲ್ಲೂ ಕೂಡ ಅವ್ರು ಬೆಂಡೆಲ್ಲ ಹಾಕಿ ಇದು ಮಾಡಿರ್ತಾರಲ್ವ, ಇದಿರುತ್ತೆ. ಅದಾದಮೇಲೆ ನನಗೂ ಕೂಡ ಫುಲ್ ಟಯರ್ಡ್ ಆಗಿ ನಿದ್ದೆ ನಿದ್ದೆ ಅನ್ನಿಸ್ತಾಯಿತ್ತು. ಬಟ್ ನಿದ್ದೆ ಮಾಡಿದ್ರೆ ಮಗು ಎಲ್ಲಾದರೂ ಇದಾಗುತ್ತೆ ಅಂತೇಳಿ ನಿದ್ದೆನೂ ಕೂಡ ಮಾಡ್ತಾಯಿಲ್ಲ. ನೋಡೋಣ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ. ಆಮೇಲೆ ಸ್ವಲ್ಪ ಹೊತ್ತು ನೋಡ್ಕೊಂತ ಹೇಳ್ಬಿಟ್ಟು ಮಲ್ಗೋಣ ಅಂದ್ಕೊಂಡಿದ್ದೀನಿ.
ಅಮ್ಮು ಸಾಕು ಸಾಕು, ಕುಣಿಬೇಡ ಕುಣಿಬೇಡ ಕುಣಿಬೇಡ.
Four o'clock four thirty ಅಷ್ಟರೊಳಗೆಲ್ಲ ಬೆಂಗಳೂರಿಗೆ ಬಂದುಬಿಟ್ವಿ. ಇನ್ನೂ ಬೇಗ ಬರ್ತಿದ್ವಿ ಆ್ಯಕ್ಚುಲಿ. ಹಾಸನಲ್ಲಿ ನಾವು ten thirty eleven o'clock ಅಷ್ಟರೊಳಗೆ ಹಾಸನ ಬಂದುಬಿಟ್ವಿ. ಬಟ್ ಒಂದು ಹತ್ತು ಹನ್ನೆರಡು ಬಸ್ ಹೋಯ್ತು, ಫುಲ್ಲು ರಶ್ ಆಗಿಬಿಡ್ತಿತ್ತು. ನಾನ್ ಸ್ಟಾಪ್ ಇಲ್ದಿರೋ ತುಂಬ ಬಸ್ ಹೋಯ್ತು, ನಾನ್ ಸ್ಟಾಪ್ ಇರೋವಂಥದ್ದು ಒಂದು ನಾಲ್ಕೈದು ಹೋಯ್ತು. ಬಟ್ ಅಷ್ಟರೊಳಗೆ ಗಾಡಿ ಸೀಟ್ ಇಟ್ಕೊಂಡ್ಬಿಡ್ತಿದ್ರು. ಸೊ ನಮಗೆ ಮೂರು ಸೀಟ್ ಇರೋದು ಬೇಕಾಗಿದ್ದರಿಂದ ನಾವು ವೆಯ್ಟ್ ಮಾಡಬೇಕಾಗಿ ಬಂತು. ವೆಯ್ಟ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಬಂದಿದ್ದಾಯಿತು. ಸೊ ಈ ಸರಿ ತುಂಬ ರಶ್ ಇದ್ದಿದ್ದರಿಂದ ಅವರು ಟಿಕೆಟ್ ತೊಗೋಬೇಕಂತ ಹೇಳಿದ್ರು. ಫಸ್ಟ್ ಟೈಮ್ ಹೋದಾಗ ತೊಗೊಂಡಿರಲಿಲ್ಲ. ಈ ಸರಿ ಅವಳಿಗೂ ಕೂಡ ಟಿಕೆಟ್ ತೊಗೊಂಡ್ವಿ. ಟಿಕೆಟ್ ಅಂದರೆ ಅವರು ಏನೋ ಅಡ್ಜಸ್ಟ್ಮೆಂಟ್ ಆ ಥರ ಇದು ಮಾಡಿದ್ರು. ಬೇರೆಯವರೆಲ್ಲ ಅಲ್ಲಿ ಕೂತಿದ್ದಾರೆ ಇಲ್ಲಿ ಕೂತಿದ್ದಾರೆ, ಹಿಂಗೆ ಮಾಡ್ಕೊಂಬಿಟ್ರೆ ಜಾಗ ಬಿಡಿ ಅಂತ. ನಾನು ಹೇಳ್ದೆ ಇಲ್ಲ ಟಿಕೆಟ್ ತೊಗೊಳ್ಳಿ ಸರ್, ನೋ ಪ್ರಾಬ್ಲಮ್, ಬಟ್ ನಮಗೆ ಕಂಫರ್ಟಬಲ್ ಬೇಕು ಅಂತೇಳಿ ತೊಗೊಂಡ್ವಿ. ಅದಾದಮೇಲೆ ಬಂದ್ವಿ. ಫೈವ್ ತರ್ಟಿ ಆಗೋಷ್ಟ್ರೊಳಗಡೆ ಮನೆ ರೀಚ್ ಆದ್ವಿ. ಟೆ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ನೋಡಿ ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲ ಹೇಗೆ ಎಲ್ಲ ಬಂದುಬಿಡ್ತೀವಿ ಟೈಮ್ ಅಂದಾಗ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ. ನೀವು ಓಟ್ ಹಾಕಿದ್ರಾ ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಕಷ್ಟ ಬಿದ್ದು ಹೋಗಿ ಹಾಕ್ಬಿಟ್ಟು ಬಂದಿದ್ದೀನಿ, ನೀವೇನು ಮಾಡಿದ್ರಿ ಅಂತ ತಿಳಿಸಿ.